ನೇತ್ರಾವತಿ ನದಿ ಹತ್ರ ಅತಿ ಹೆಚ್ಚು ಹೆಣಗಳು ಸಿಗ್ತಾ ಇದ್ವು ಅಂತ ನಿಜನಾ ಇದು?
ಹ್ಞೂ ಖಂಡಿತ ಸರ್, ತುಂಬ ಸಿಗ್ತಾಯಿತ್ತು. ಒಂದು ದಿನದಲ್ಲಿ ಬೆಳಿಗ್ಗೆ ಒಂದು ಡೆಡ್ ಬಾಡಿ ಮಣ್ಣು ಮಾಡಿದರೆ ಮತ್ತೊಂದು ಕಡೆಯಿಂದ ಒಂದು ಸುದ್ದಿ ಬರ್ತಾಯಿತ್ತು. ಆ ಕಡೆ ಒಂದೊಂದು ಗುಡ್ಡೆಯಲ್ಲಿ ಒಂದು ಡೆಡ್ ಬಾಡಿ ಇದೆ ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಮತ್ತು ಅದು ಸಂಜೆ ಟೈಮ್ ಮಾಡ್ತೀವಿ. ಒಂದೊಂದು ದಿನ ಎರಡು ಡೆಡ್ ಬಾಡಿ ಸಿಕ್ಕಿದ್ದುಂಟು, ಒಂದೊಂದು ದಿನ ಒಂದೊಂದು ಡೆಡ್ ಬಾಡಿ ಸಿಕ್ಕಿದ್ದುಂಟು, ಒಂದೊಂದು ದಿನ ಸಿಗದ್ದು ಉಂಟು.
ಹ್ಮ್ ಹ್ಮ್ ಹ್ಮ್
ಅಂದರೆ ಡೆಡ್ ಬಾಡಿಗಳು ಕಂಟಿನ್ಯೂಸ್ ಸಿಗ್ತಾ ಇರ್ತಾಯಿತ್ತು.
ಸಿಗ್ತಾ ಇದ್ವು. ಅತಿ ಹೆಚ್ಚಾಗಿ ಹೆಣಗಳು ನೇತ್ರಾವತಿ ನದಿ ಹತ್ರ ಸಿಗ್ತಾ ಇದ್ವು, ಇದು ನಿಜಾನೇ?
ಹೌದು ಸರ್, ಹೆಚ್ಚುಗಳು ಸಿಕ್ ಖಂಡಿತ ಖಂಡಿತ ಸರ್. ನದಿ ದಡದಲ್ಲಿ ಎಲ್ಲಿಯೋ ಒಂದು ಎರಡು ಮುಳುಗಿ ಅಂದರೆ ಆಕಸ್ಮಿಕ ಹೋಗ್ತಾ ಇದ್ರು, ಫಾಲ್ಟಿಗಳು ಇರ್ತಿದ್ರು, ಅವರು ಕೇಳಿಸ್ಕೊಂಡು ಹೋಗ್ತಾ ಇದ್ರು ಬಾಡಿಗಳು.
ಹಾ ಹ್ಮ್
ಮತ್ತು ಗುಡ್ಡೆ ಬದಿಯಲ್ಲಿ ಜಾಸ್ತಿ ಸಿಗ್ತಾ ಇದ್ದದ್ದು ಹೆಣಗಳು, ಜಾಸ್ತಿ ಹೆಣಗಳು ಸಿಗ್ತಾ ಇತ್ತು, ಡೆಡ್ ಬಾಡಿಗಳು.
ಹ್ಮ್
ಆನೆ ಮಾವುತನ ಬಗ್ಗೆ ಹೇಳಬೇಕು ಅಂದರೆ, ಆ ಆನೆ ಮಾವುತನ ತಂಗಿಯ ಬಗ್ಗೆ ಅವನಿಗೆ ಒಂದು ಕೆಟ್ಟ ದೃಷ್ಟಿ ಇತ್ತು.
ಹ್ಮ್
ಯಾರು? ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ, ಸೂಪರ್ವೈಸರ್ ಅವನು, ತೋಟದ ಸೂಪರ್ವೈಸರ್.
ಹ್ಮ್ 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 ಹ್ಮ್
ಅವನಂದ್ರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು, ತೋಟದ ಸೂಪರ್ವೈಸರ್.
ಹ್ಮ್ ಹ್ಮ್
ಅವನು ಎಂತ ಮಾಡುದು, ಇವಳನ್ನು ವಂಚಾಯಿಕೊಂಡೇ ಇದ್ದ. ಆಗಾಗ ಹೋಗುದು, ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡ್ಕೊಂಡಿದ್ದ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗ್ಗೆ ಎಲ್ಲ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ.
ಹ್ಮ್
ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು. ಯಾಕಂದರೆ ಅವನು ತುಂಬ ವಂಚಾಗ್ತಾ ಇದ್ದ.
ಹಾಗಾದ್ರೆ ಅವತ್ತಿನ ದಿನ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗೆ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ರೇಪ್ ಮಾಡೋ ಇದ್ರಲ್ಲಿ ರಾಜೇಂದ್ರ ರಾಯ್ದು ಕೈ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ.
ಇದೆ.
ರಾಜೇಂದ್ರ ಇದು ಖಂಡಿತ ಇದೆ. ಅದು ಸಣ್ಣ ದನಿಗಳು ಏಲೇ ಮಾಡಿಸಿರೋದು.
ಹ್ಮ್ ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಬಗ್ಗೆ ನಿಮ್ಗೇನು ಗೊತ್ತು?
ರವಿ ಪೂಜಾರಿ ನನ್ನ ಬೆಸ್ಟ್ ಫ್ರೆಂಡು, ಒಟ್ಟಿಗೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಇದ್ವಿ.
ಹ್ಮ್
ಟೋಟಲಿ ಸೌಜನ್ಯ ಕೇಸಲ್ಲಿ ಅವನಿಗೆ ಎಲ್ಲ ಡೀಟೇಲು ಗೊತ್ತಿದೆ. ಅವ್ನಿಗೆ ಏನು ನಡೆದಿದೆ, ಏನು ಏನಾಯಿತು, ಹೇಗೆ ಎಲ್ಲ ಪ್ರತಿಯೊಂದು ಎ ಟು ಜೆಡ್ ಅವನಿಗೆ ಗೊತ್ತಿದೆ,
ಅಂದ್ರೆ ರಿಯಲ್ ಆರೋಪಿಗಳು ಯಾರು ಅಂತನೂ ಅವನಿಗೆ ಗೊತ್ತಿತ್ತಾ?
ಪಕ್ಕಾ ಗೊತ್ತಿದೆ.
ನಿಮ್ ಮುಂದೆ ಹೇಳಿದ್ನಾ?
ಹೇಳ್ಕೊಳ್ತಾ ಇದ್ದ ಹೇಳ್ಕೊಳ್ತಾ ಇದ್ದ ಹಾಗೆ ಜಾಸ್ತಿ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಅವನು ಹೇಳ್ತಾ ಇದ್ದ.
ಹ್ಮ್ ಹ್ಮ್
ಬಟ್ ಮರುದಿವಸ ನಾವು ಸಾಯುವಾಗಲೇ ನಮಗೆ ಕನ್ಫರ್ಮ್ ಆಯಿತು, ಇವನು ಈ ಥರ ಕೊಂದಾಕಿದ್ರಲ್ಲ ಅಂತ ಭಯ ಬಂತು.
ಹ್ಮ್
ಯಾಕಂದರೆ ಅವನು ಸತ್ತೋದ್ನಲ್ಲ ಆಫೀಸೊಳಗೆ, ಆ ಅವ್ರ ಮನೇಲೇ ಸತ್ತರೆ ಬೇರೆ, ಇಲ್ಲ ಊರೊಳಗೆ ಸತ್ತರೆ ಬೇರೆ, ಆಫೀಸು ಒಳಗೇನೆ ಸಾಯಿಸ್ಬಿಟ್ರು.
ಹ್ಮ್ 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 ಅವನಿಗೆ ಸೌಜನ್ಯ ಕೇಸಲ್ಲಿ ನಿಜವಾದ ಆರೋಪಿಗಳು ಯಾರಿದ್ರು ಅಂತ ಗೊತ್ತಿತ್ತು.
ಪಕ್ ಪಕ್ಕಾ ಗೊತ್ತಿದೆ,
ಅದನ್ನ ಎಲ್ಲಿ ಬೇರೆಯವ್ರ ಮುಂದೆ ಬಿಟ್ಕೊಟ್ಬಿಡ್ತಾನೋ ಅಂತ ಸಾಯಿಸಿದ್ದ.
ಸಾಯಿಸಿ.
ದಣಿಗಳು ಅವನಿಗೇನಾದ್ರು ಹಣದ ಸಹಾಯ ಏನಾದ್ರು ಮಾಡಿದ್ರ, ಈ ಮ್ಯಾಟ್ರ್ ನೀನ್ ಎಲ್ಲಿ ಯಾರಿಗೂ ಹೇಳ್ಬೇಡ ಅಂತ?
ಹೌದು, ಇಲ್ಲಿ ಕರೆಸಿ ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ಟಿದ್ರಂತೆ, ಸಣ್ಣ ದನಿಗಳು ಕೊಟ್ಟದ್ದು ಅಂತೇಳಿ ಅವನೇ ಹೇಳ್ದ. ಇಪ್ಪತ್ತೈದು ಸಾವಿರ ಅಮೌಂಟ್ ಕೊಟ್ಟಿದ್ದಾರೆ.
ನೀವು ಹೇಳಿದ್ರಿ ಅಕ್ರಮವಾಗಿ ಶವಗಳನ್ನ ಹೂತಾಕ್ಬೇಕಾದ್ರೆ ಎಷ್ಟೋ ಸತಿ ಪೊಲೀಸ್ ಆಫೀಸರ್ಸ್ ನಿಮ್ಮ ಜೊತೆಗೆ ಇರೋರು, ನಿಮ್ಮ ಎದುರುಗಡೆನೆ ನಿಂತು ಎಲ್ಲ ಕೆಲಸ ಮಾಡಿಸೋರು ಅಂತ. ಸೊ ಆ ಪೊಲೀಸವರು ಆ ಶವಗಳು ಯಾರ್ದು, ಅವ್ರು ಯಾರಿಗೆ ಸಂಬಂಧಪಟ್ಟವರು, ಈ ಥರ ಹುಡುಕೋ ಪ್ರಯತ್ನ ಆಗಲಿ ಅಥವಾ ಎಫ್ ಐ ಆರ್ ಮಾಡೋದಾಗ್ಲಿ ಮಾಡ್ತಾ ಇದ್ರಾ?
ಇಲ್ಲ ಸರ್, ಎಫ್ ಐ ಆರು ಅದೇನೂ ಇಲ್ಲ. ಬರ್ತಾಯಿದ್ರು ಸುಮ್ಮನೆ ಸುಮ್ಮನೆ ಬಂದು ಒಂದು ಪೇಪರ್ ಇಟ್ಕೊಂಡು ಏನೋ ಬರೆಯುವಾಗೆ ಬರೆಯೋರು.
ಹ್ಮ್.
ಮತ್ತು ಡೆಡ್ ಬಾಡಿ ಮಣ್ಣಿಗೆ ಹಾಕು ಅಂತೇಳಿ ಹೋಗ್ತಾಯಿದ್ರು. ನಾನು ಮಣ್ಣಿಗೆ ಹಾಕಿ ಬಿಡ್ತಿದ್ದೆ.
ನಮಸ್ಕಾರ ಕರ್ನಾಟಕ.
ಧರ್ಮಸ್ಥಳದಲ್ಲಿ ತನಿಖೆ ಮಾಡಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡಿಸಿದ್ವಿ. ಬಟ್ ಆದ್ರೆ ಸರ್ಕಾರ ಮತ್ತೆ ಇಲ್ಲಿನ ರಾಜಕಾರಣಿಗಳು ಆ ಎಸ್ ಐ ಟಿಯನ್ನ ಆದಂತ ಹತ್ಯಾಕಾಂಡ, ಕೊಲೆಯ ರೇಪುಗಳನ್ನ ತನಿಖೆ ಮಾಡೋಕ್ಕೆ ಬಳಸೋದ್ ಬದಲು ಅಲ್ಲಿ ಕೊಲೆಗಾರರಿಗೆ ರಕ್ಷಣೆ ಕೊಡಕ್ಕೆ, ಕೊಲೆಗಾರರನ್ನ ಬಚಾವ್ ಮಾಡ್ಲಿಕ್ಕೆ ಮಾಡ್ತಾ ಇರುವಂತ ಕಾರ್ಯ ನೋಡಿದ್ರೆ ತುಂಬಾ ಬೇಸರ ಆಗ್ತಾ ಇದೆ. ಒಂದು, ಈ ಎಸ್ ಐ ಟಿ ರಚನೆ ಆದಾಗಿಂದ ಇಲ್ಲಿವರೆಗೆ ಏನ್ ತನಿಖೆ ಆಗಿದೆ ಅದನ್ನ ಎಸ್ ಐ ಟಿ ಮತ್ತೆ ಸರ್ಕಾರ ಮುಚ್ಚಿಟ್ರು ಅಂತ ನಮಗೆ ಬಹುದೊಡ್ಡ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಎರಡನೇದಾಗಿ, ಸಿಕ್ಕಂತ ಪಳೆ ಉಳಿಕೆಗಳನ್ನ ಕಸ್ತೂರ್ಬಾ ಹಾಸ್ಪಿಟಲ್ ಅನ್ನೇ ಚಾಯ್ಸ್ ಮಾಡಿದ್ಯಾಕೆ? ಅಲ್ಲಿದ್ದಂತ ಅಲ್ಲಿಟ್ಟಿರುವಂತ ಪಳೆ ಉಳಿಕೆಗಳು ಅಲ್ಲಿ ಸಿಕ್ಕಿದ್ದ ಅಥವಾ ಅದನ್ನ ಬದಲಾಯಿಸಲು ಷಡ್ಯಂತ್ರ ಹೂಡಲು ಕಸ್ತೂರ್ಬಾ ಹಾಸ್ಪಿಟಲ್ ಅನ್ನ ಎಸ್ ಐ ಟಿ ಮತ್ತೆ ಸರ್ಕಾರ ನಿರ್ಧಾರ ಮಾಡ್ತಾ, ಈಗ ಇಷ್ಟು ದಿನ ಆದರೂ ಯಾವುದೇ ರೀತಿಯ ಪಾರದರ್ಶಕತೆಯನ್ನ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕಾಯ್ದುಕೊಳ್ಳದೆ ಒಳ್ಳೆ ದೊಡ್ಡ ಸೀಕ್ರೆಟ್ ಮಿಷನ್ ತರ ಇದನ್ನ ನಡೆಸ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇವರು ಕೊಲೆಗಾರರ ರಕ್ಷಣೆಗೆ ಸರ್ಕಾರ ಮತ್ತೆ ಪೊಲೀಸ್ ಎಸ್ ಐ ಟಿ ನಿಂತಿದೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಆಶ್ಚರ್ಯ ಸಂಗತಿ ಏನು ಅಂತಂದ್ರೆ, ಈ ಒಂದು S I T ongoing investigation ನಡೀತಾ ಇರ್ಬೇಕಾದ್ರೆ ಒಬ್ಬ I P S officer Anucheth ಅಮೆರಿಕದಲ್ಲಿ ಜಾಲಿ ಜಾಲಿ ಪ್ರವಾಸಕ್ಕೆ ಅಪ್ಲಿಕೇಶನ್ ಹಾಕರೆ ಸರ್ಕಾರ ಅದನ್ನ ಅಪ್ರೂವಲ್ ಮಾಡಿ ಆತನ ಕಳ್ಸಕ್ಕೆ ನಿಂತಿರೋ ಆದೇಶ ನೋಡಿದ್ರೆ ಸರ್ಕಾರ ಯಾವುದೇ ಮಟ್ಟದಲ್ಲಿ ಎಸ್ ಐ ಟಿ ಬಗ್ಗೆ ಸೀರಿಯಸ್ ಇಲ್ಲ, ಬದಲಿಗೆ ಕೊಲೆಗಾರರ ರಕ್ಷಣೆಗೆ ನಿಂತಿದೆ ಅನ್ನೋದು ಒಂದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸಿಕ್ಕಿದ್ದು ಎಷ್ಟು ಪಳೆಯುಳಿಕೆ, ಅವುಗಳನ್ನ ರಕ್ಷಣೆ ಮಾಡಕ್ಕೆ ಅಲ್ಲಿಟ್ಟಿದ್ದೀರಾ ಅಥವಾ ಅದನ್ನ ಬದಲಾಯಿಸಿ ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಅಲ್ಲಿಟ್ಟಿದ್ದೀರಾ ಅನ್ನೋ ಪ್ರಶ್ನೆ ಕಾಡ್ತದೆ. ಟೆಕ್ನಾಲಜಿ ಬಳಸ್ರಪ್ಪ, ಸೂಕ್ಷ್ಮವಾಗಿ ಪಳೆಯುಳಿಕೆ ವಾಪಸ್ ತೆಗೀರಿ ಅಂದ್ರೆ ಇಲ್ಲ ಗುರು, ನಾವು ತೆಗೆಯೋದೇ ಜೆ ಸಿ ಬಿನಲ್ಲಿ ಪೊಕ್ಲಿನಲ್ಲಿ ನಮ್ಗೆ ಇಷ್ಟ ಬಂದಂಗೆ ಮಾಡ್ತೀವಿ ಅಂತ ಹೇಳುವಂತ ಎಸ್ ಐ ಟಿ, ನಡೆಯುವಂತ ಎಸ್ ಐ ಟಿ, ಮಾಡ್ತಾರೋ ತನಿಖೆಯನ್ನ ಬಚ್ಚಿಟ್ಟಿರುವಂತ ಎಸ್ ಐ ಟಿ, ಅದನ್ನು ಅದನ್ನ ಪಾರದರ್ಶಕವಾಗಿ ಮಾಡದೆ ಆ ಆ ಒಂದು ಬಚ್ಚಿಟ್ಟಿ ಸೀಕ್ರೆಟ್ ಆಗಿ ಮಾಡ್ತಾರಂತ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರಂತ ಸರ್ಕಾರ, ಮತ್ತೆ ಊಹಾಪೋಹಗಳಿಂದ ಜನರನ್ನ ದಿಕ್ಕಿಸ್ತಿರುವಂತ ಒಂದಷ್ಟು ಮಾಧ್ಯಮಗಳು, ಓಡಾಡುತ್ತಿರುವ ಕೊಲೆಗಾರರು ಹಂಚುತ್ತಿರುವ ಸಾವಿರಾರು ಕೋಟಿ ಹಣ, ಮಾಧ್ಯ ಕೆಲವು ಮಾಧ್ಯಮಗಳಿಗೆ ಬಂದಂತ ಬ್ರೀಫ್ ಕೇಸ್ಗಳು, ಒಂದಷ್ಟು ಜನರಿಗೆ ಪ್ರೊಟೆಸ್ಟ್ ಮಾಡಲಿಕ್ಕೆ ಕೊಟ್ಟಂತ ಹಣ, ಈ ಎಲ್ಲಾ ಮಾತುಗಳು ಚರ್ಚೆಯಾಗ್ತಾ ಇದೆ. ಎಲ್ಲಿಂದ ಬರ್ತಾ ಇದೆ ಈ ಸಾವಿರಾರು ಕೋಟಿ ಹಣ? ಕೊಲೆಗಾರರು ಎಷ್ಟೆಷ್ಟು ಕೋಟಿ ಹಂಚ್ತಾ ಇದ್ದಾರೆ, ಯಾರ್ಯಾರಿಗೆ ಹಂಚ್ತಾ ಇದ್ದಾರೆ, ಸರ್ಕಾರದಲ್ಲಿ ಇನ್ಫ್ಲೂಯೆನ್ಸ್ ಮಾಡಕ್ಕೆ ಎಷ್ಟು ಕೋಟಿ ಹಂಚಿದ್ರು, ಆ ಮಾಧ್ಯಮಗಳಲ್ಲಿ ಇನ್ಫ್ಲೂಯೆನ್ಸ್ ಮಾಡಕ್ಕೆ ಎಷ್ಟು ಹಂಚಿದ್ರು, ಜನರ ದಿಕ್ಕನ್ನು ತಪ್ಪಿಸಕ್ಕೆ ಎಷ್ಟು ಕೋಟಿ ಹಂಚಿದ್ರು, ಎಸ್ ಐ ಟಿಗೆ ಎಷ್ಟು ಕೋಟಿ ಹಂಚಿದ್ರು, ಅಲ್ಲಿರುವ ಪಳವಳಿಕೆ ಸಿಕ್ಕಂತ ಪಳಗೆಗಳನ್ನ ಬದಲಾವಣೆ ಮಾಡ್ಲಿಕ್ಕೆ ಎಷ್ಟು ಸಾವಿರಾರು ಕೋಟಿ ಹಂಚಿದ್ರು, ಮತ್ತೆ ಕಸ್ತೂರ್ಬಾ ಹಾಸ್ಪಿಟಲ್ ಅನ್ನ ನಿರ್ಧಾರ ಮಾಡಿದ್ ಯಾರು, ಯಾವ ಡಿ ಎನ್ ಎ ಎಕ್ಸ್ಪರ್ಟ್ ಅಲ್ಲಿ ತನಿಖೆ ಮಾಡಿದ್ರು, ಆಮೇಲೆ ಮಾಡಿದ್ರೆ ರಿಪೋರ್ಟ್ ಎಲ್ಲಿ, ಆಮೇಲೆ ಮಾಧ್ಯಮಗಳಲ್ಲಿ ಬರ್ತಾ ಇರುವಂತ ಊಹಾಪೋಹಗಳು ಎಲ್ಲ ಗಂಡು ಗಂಡಿಗೆ ಸಿಕ್ಕಂದ ಗಂಡು ಗಂಡು ಗಂಡಸಿನ ಏನು ಪಳವಳಿಕೆ ಸಿಕ್ಕಂದ ಗಂಡು ಗಂಡು ಗಂಡಸಿನ ಏನು ಪಳವಳಿಕೆ ಸಿಕ್ಕಿದೆ ಅಂತ ಒಂದಷ್ಟು ಮಾಧ್ಯಮಗಳಲ್ಲಿ ಬಳಸೋದು, ಜನರ ದಿಕ್ಕನ್ನ ತಪ್ಪಿಸೋದು, ಪ್ರತಿದಿನ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಫಂಡಿಂಗ್ ಯಾರು ಮಾಡ್ತಾ ಇದ್ದಾರೆ? ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬೆಲೆ ಏರಿಕೆ ಆಗ್ತಾ ಇದೆ, ನಿರುದ್ಯೋಗ ಇದೆ, ಮತ್ತೆ ಜನರಿಗೆ ನೆಮ್ಮದಿ ಇಲ್ಲ, ಸಂಪಾದನೆ ಕಡಿಮೆ, ಕೆಲಸ ಸಿಗ್ತಾ ಇಲ್ಲ, ಓದಿದ್ರು ಏನು ಪ್ರಯೋಜನ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಆ ಸಮಾಜಕ್ಕೆ ಸಮಾಜದಲ್ಲಿ ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಓರ ರೈತರ ಸಾವುಗಳಾಗ್ತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ, ತಿನ್ನೋ ಊಟಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅಂತ ಸಮಾಜ ಸಮಯದಲ್ಲಿ ಜನರ ಜನರ ತೊಂದರೆಗೆ ಹೋರಾಟಗಳು ಮಾಡದಿರುವಂತ ಜನ ಪರ್ಟಿ ಪರ್ಟಿಕ್ಯುಲರ್ಲಿ ಈ ಒಂದು ಹತ್ಯಾಕಾಂಡದ ವಿರುದ್ಧ ಎಸ್ ಐ ಟಿ ಅಲ್ಲಿ ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ನಡೀತಾ ಇರ್ಬೇಕಾದ್ರೆ ಸರ್ಕಾರ ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ಅನ್ನ ತಾತ್ಕಾಲಿಕವಾಗಿ ತಡೆ ಇರ್ತದೆ. ಪ್ರತಿದಿನ ಅಲ್ಲಿ ಪ್ರೊಟೆಸ್ಟ್ ನಡೀತದೆ. ಆಮೇಲೆ ಅಪರಾಧಿಗಳನ್ನ ನಿರಪರಾಧಿ ಮಾಡುವಂತ ವಾಷಿಂಗ್ ಮಿಷಿನ್ ಕಾಂಗ್ರೆಸ್ ಸರ್ಕಾರ ತರಲಾಗತ್ತೆ. ಆಮೇಲೆ ಯಾರು ಧ್ವನಿ ಮಾಡ್ತಾರೋ ಅವ್ರ ಮೇಲೆ ಎಫ್ I R ಗಳಾಗಿ ಅವರನ್ನ ಕೋರ್ಟ್ಗಳು ಅರೆಸ್ಟ್ಗಳನ್ನ ಮಾಡಲಾಗತ್ತೆ. ಈ ಎಲ್ಲವುದನ್ನ ನೋಡ್ತಾ ಇದ್ರೆ ಒಂದಂತೂ ಸ್ಪಷ್ಟವಾಗಿ ಕಣ್ಣು ಬೀಳ್ತಾ ಇದೆ, ಎಂಟೈರ್ ಎಂಟೈರ್ ಇನ್ವೆಸ್ಟಿಗೇಷನ್ ಸರ್ಕಾರ ಕೊಲೆಗಾರರ ಪರವಾಗಿದೆ. ಹಾಗಾಗಿ ಉಳಿದಿರುವಂತ ಒಂದೇ ಒಂದು ದಾರಿ ಅಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗೋದು. ಇಂದು ನಮ್ಮ ವಕೀಲರ ಟೀಮು ಸುಪ್ರೀಂ ಕೋರ್ಟ್ಗೆ ಒಂದು ಪೆಟಿಷನ್ ಅನ್ನ ಇಮೇಲ್ ಮುಖಾಂತರ ಮತ್ತೆ ಸ್ಪೀಡ್ ಪೋಸ್ಟ್ ಮುಖಾಂತರ ಕಳಿಸಿಕೊಟ್ಟಿದ್ದೇವೆ. ಒಂದು, ಈ ongoing invest S I T investigation ಅನುಮಾನಾಸ್ಪದವಾಗಿದೆ. S I T ಅವರೇ ಜೆಸಿಬಿಗಳನ್ನ, ಪೋಕ್ಲೇನ್ಗಳನ್ನ ಬಳಸಿ ಅಲ್ಲಿದ್ದಂತ ಎವಿಡೆನ್ಸ್ ಗಳನ್ನ ನಾಶ ಮಾಡಿದ್ದಾರೆ. ಸಿಕ್ಕಂತ ಎವಿಡೆನ್ಸ್ ಗಳನ್ನ ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳೋ ನೆಪದಲ್ಲಿ ಅಲ್ಲೂ ಕೂಡ ಆ ಒಂದು ಪಳವಳಿಕೆಗಳನ್ನ ಬದಲಾವಣೆ ಮಾಡಿದ್ದಾರೆ ಅನ್ನೋ ಅನುಮಾನಗಳು ನಮ್ಗೆಲ್ಲರಿಗೂ ಮೂಡ್ತಾ ಇದೆ. ಜೊತೆನಲ್ಲಿ ಪದೇ ಪದೇ ಡಬ್ಬ ಎಸ್ ಐ ಟಿ ಡಬ್ಬ ಇನ್ವೆಸ್ಟಿಗೇಷನ್ ಏನೂ ಸಿಕ್ಕಿಲ್ಲ. ಆಮೇಲೆ ಮತ್ತು ಕಂಪ್ಲೇಂಟ್ ಅನ್ನ ಅರೆಸ್ಟ್ ಮಾಡ್ತಾ ಇರೋದು, ಧ್ವನಿ ಮಾಡಿದವರ ಮೇಲೆ ಎಫ್ I R ಗಳನ್ನ ಮಾಡಿ ಜೈಲು ಕಳಿಸ್ತಾ ಇರೋದು, ಇಡೀ ಒಂದು ಮಾಧ್ಯಮದ ವರ್ಗ ಒಂದು ಸಾವಿರದ ಐನೂರು ಕೋಟಿ ಈಸ್ಕೊಂಡು ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇರೋದು, ಪ್ರತಿದಿನ ಅಲ್ಲಿ ಪ್ರೊಟೆಸ್ಟ್ ಮಾಡಕ್ಕೆ ಫಂಡಿಂಗ್ ಮಾಡ್ತಾ ಇರೋದು, ಈ ಎಲ್ಲಾ ಕಾರ್ಯಗಳನ್ನ ನೋಡಿದ್ರೆ ಕೊಲೆಗಾರರ ಮತ್ತು ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂತರು ತುಂಬಾ ಪ್ರಭಾವಶಾಲಿಗಳು, ತುಂಬಾ ಪ್ರಭಾವನ ಮೀರ್ತಾ ಇದ್ದಾರೆ. ಅವರನ್ನ ಅರೆಸ್ಟ್ ಮಾಡಿದರೆ S I T S I T ಅವರನ್ನ ಅರೆಸ್ಟ್ ಮಾಡಿದ್ರ ತನ್ನ ನೈತಿಕತೆಯನ್ನ ಕಳ್ಕೊಂಡಿದೆ. ಮೊಹಂತಿ ಅವರು ಸಿಬಿಐ ಡೈರೆಕ್ಟರ್ ಆಗದಿರಲಿ, ಈಗೇನಾದ್ರೂ ಸುಪ್ರೀಂ ಕೋರ್ಟ್ ಅಲ್ಲಿ ಪಿಟಿಷನ್ ಅಲೋ ಆಯ್ತು ಅಂತಂದ್ರೆ ಖಂಡಿತವಾಗಿ ಜೈಲಿಗೆ ಹೋಗುವಂತ ಎಲ್ಲಾ ಸಾಧ್ಯತೆಗಳಿದೆ. ಇಪ್ಪತ್ತು ಜನ ಎಸ್ ಐ ಟಿ ಅಧಿಕಾರಿಗಳು ಜೈಲಿಗೆ ಹೋಗ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ ಅವರು ಮಾಡಿರುವಂತ ಅನಧಿಕೃತ ಕೆಲಸ, ಸಾಕ್ಷ್ಯ ನಾಶ ಮತ್ತೆ ಪಾರದರ್ಶಕತೆ ಇಲ್ಲದೆ ಕೊಲೆಗಾರರಿಗೆ ಹೆಲ್ಪ್ ಆಗ್ಲಿಕ್ಕೆ ಸಿಕ್ಕಂತ ಪಳವಳಿಕೆಗಳನ್ನ ಯಾವುದೇ ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡದೆ ಚೇಂಜ್ ಮಾಡಕ್ಕೆ, ಕಾನ್ಸ್ಪಿರಸಿ ಮಾಡಕ್ಕೆ, ಡಿ ಎನ್ ಎ ಎಕ್ಸ್ಪರ್ಟ್ಗಳನ್ನ ದಿಕ್ಕು ತಪ್ಪಿಸಿ, ಡಾಕ್ಟರ್ಗಳನ್ನ ದಿಕ್ಕು ತಪ್ಪಿಸಿ, ಸರ್ಕಾರದ ಒತ್ತಡ ಎತ್ತಿ ಇಟ್ಕೊಂಡು ಏನು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡದೆ ಪ್ರೊಟೆಕ್ಟ್ ಮಾಡುವಂತ ಕೆಲಸದಲ್ಲಿ ಮಾಡ್ತಾ ಇರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ನಮ್ಮ.